ಸಾಮಾಜಿಕ ಅರಿವು ಮೂಡಿಸುವ ಕಾರ್ಯಕ್ರಮ ಕ್ರೈಸ್ಟ್ ಡ್ರೀಮ್ಡ್ ಟು ಬಿ ಯುನಿವರ್ಸಿಟಿ ಬೆಂಗಳೂರು central campus ಮತ್ತು ಸೆಂಟರ್ ಫಾರ್ ಸೋಷಿಯಲ್ ಆಕ್ಷನ್ ವತಿಯಿಂದ ಹಸಿರು ಹರಿತತೆ ಸಾಮರ್ಥ್ಯ ಸುಸ್ಥಿರ ಸಾಮಾಜಿಕ ಸೇವಾ ಉದ್ಯಮಗಳ ಮೂಲಕ ಹಳ್ಳಿಗಳನ್ನು ಶಕ್ತಿಗೊಳಿಸುವ ಕಾರ್ಯಕ್ರಮವನ್ನು ಇಂದು ಕೋಲಾರ ಜಿಲ್ಲೆ ಮುಳಬಾಗಿಲು ತಾಲೂಕು ನಂಗಲಿ ಗ್ರಾಮದ ಶ್ರೀ ವರಸಿದ್ಧಿ ವಿನಾಯಕ ಪ್ರೌಢಶಾಲಾ ಆವರಣದಲ್ಲಿ ಹಮ್ಮಿಕೊಳ್ಳಲಾಗಿತ್ತು. ಕಾರ್ಯಕ್ರಮ ಉದ್ಘಾಟಿಸಿ ಮಾತನಾಡಿದ ನಂಗಲಿ ಆರಕ್ಷಕ ಠಾಣಾ ಅಧಿಕಾರಿಗಳಾದ ಅರ್ಜುನ್ ಗೌಡರವರು, ಪೊಲೀಸ್ ಉದ್ಯೋಗಕ್ಕೆ ಆಯ್ಕೆಯಾಗುವ ಸಂದರ್ಭದಲ್ಲಿ ನನಗೆ ಒಂದು ಪ್ರಶ್ನೆ ಬಂತು. ಇನ್ಫೋಸಿಸ್ ಫೌಂಡೇಶನ್ನ ಈಗಿನ ಸಿಇಒ ಯಾರು? ಅದಕ್ಕೆ ನಾನು ಸಲೀಲ್ ಪರೇಖ್ ಎಂದು ಉತ್ತರಿಸಿದೆ. ಇಂತಹ ಸಾಮಾಜಿಕ ಅರಿವು ಮೂಡಿಸುವ ಕಾರ್ಯಕ್ರಮಗಳನ್ನು ಮಾಡುತ್ತಿರುವ ಇನ್ಫೋಸಿಸ್ ಫೌಂಡೇಶನ್ ರವರಿಗೆ ಧನ್ಯವಾದಗಳು ಹೇಳಬಯಸುತ್ತೇನೆಂದರು. ಇದೇ ಸಂದರ್ಭದಲ್ಲಿ ಗಿಡ ನೆಡುವ ಕಾರ್ಯಕ್ರಮ ಮತ್ತು ಗಡಿನಾಡು ಗ್ರಾಮಾಂತರ ಶಾಲೆಗಳಿಗೆ ಭೇಟಿ ನೀಡಿ ಪ್ಲಾಸ್ಟಿಕ್ ಕಸ ಕಡ್ಡಿ ಸ್ವಚ್ಛತೆ ಬಗ್ಗೆ ಅರಿವು ಮೂಡಿಸುವುದು ಕಾರ್ಯಕ್ರಮದ ಉದ್ದೇಶವಾಗಿರುತ್ತದೆ. ಮತ್ತು ಶ್ರೀ ವರಸಿದ್ಧಿ ವಿನಾಯಕ ಪ್ರೌಢಶಾಲಾ ಕಟ್ಟಡ ಹಾಗೂ ಕಾಂಪೌಂಡ್ ಕಲ್ಪಿಸಿ ಕೊಟ್ಟಂತಹ ಇನ್ಫೋಸಿಸ್ ಫೌಂಡೇಶನ್ನ ಸುಧಾಮೂರ್ತಿ ಅವರ ಆತ್ಮೀಯ ರಮೇಶ್ ರೆಡ್ಡಿ ಅವರ ಮಗ ಸೂರಜ್ ಎಂಬ ವಿದ್ಯಾರ್ಥಿಗೆ ಹಾಗೂ ಕ್ರೈಸ್ಟ್ ಡೀಮ್ಡ್ ಟು ಬಿ ಯುನಿವರ್ಸಿಟಿ ಅಧ್ಯಾಪಕರಿಗೂ ಹಾಗೂ ಸಿಬ್ಬಂದಿ ವರ್ಗದವರಿಗೂ ತುಂಬು ಹೃದಯದ ಧನ್ಯವಾದಗಳನ್ನು ತಿಳಿಸುವುದಾಗಿ ಪ್ರೌಢಶಾಲಾ ಮುಖ್ಯೋಪಾಧ್ಯಾಯರಾದ ಎಸ್ ಎನ್ ಶ್ರೀನಿವಾಸ್ ಹೇಳಿದರು. ಮತ್ತು ಇಂತಹ ಕಾರ್ಯಕ್ರಮಗಳು ತುಂಬಾ ಉತ್ತೇಜನದಿಂದ, ಪ್ರೋತ್ಸಾಹದಿಂದ ಇನ್ನೂ ಹಲವಾರು ಕಾರ್ಯಕ್ರಮಗಳು ಹಮ್ಮಿಕೊಳ್ಳಬೇಕಾಗಿ.
ದೊಡ್ಡ ಸಾಧನೆ ಮಾಡಿದ್ರು. ಬಟ್ ನಮಗೆ ಒಂದು ಹಿಂದೆ ಯಾವಾಗ್ಲೂ ಕಾಡ್ತಿರುತ್ತೆ, that is social service. ನಮ್ಮಿಂದ ಇನ್ನೊಬ್ರಿಗೆ ಏನ್ ಹೆಲ್ಪ್ ಆಗುತ್ತೆ, ನಾರ್ಮಲ್ ಪೀಪಲ್ಗೆ ಏನ್ ಹೆಲ್ಪ್ ಆಗುತ್ತೆ, ಸಮಾಜಕ್ಕೆ ಏನ್ ಹೆಲ್ಪ್ ಆಗುತ್ತೆ, ಅದನ್ನ ಇನ್ಫೋಸಿಸ್ ಅವ್ರು ಮಾಡ್ತಿದ್ದಾರೆ. ಸೊ they are ತುಂಬಾ ಗ್ರೇಟ್ ಅಂತ ನನಗೆ ಅನ್ನಿಸ್ತು. Thank you, thank you for this program. ನಾನು
ಈ ದಿನ ನಮ್ಮ ಶಾಲೆಯ ಪಾಲಿಗೆ ಸುದಿನ ಅಂತ ಹೇಳ್ಬೋದು. ಕಾರಣ ಏನಪ್ಪ ಅಂತಂದರೆ, ಬ್ಯಾಂಗ್ಳೂರಿನ ಕ್ರೈಸ್ಟ್ ಕಾಲೇಜ್ ಅವರು, ಅಲ್ಲಿನ ಬಹಳಷ್ಟು ಜನ ಆ, ವಿದ್ಯಾರ್ಥಿಗಳು ನಮ್ಮ ಶಾಲೆಗೆ ಒಂದು ಅವೇರ್ನೆಸ್ ಪ್ರೋಗ್ರಾಮ್ ಅಂತ ಮಾಡೋದಕ್ಕೆ ಬಂದಿದ್ದರು ಮತ್ತು ಬಹಳಷ್ಟು ಅರ್ಥಗರ್ಭಿತವಾಗಿರ್ತಕ್ಕಂಥ ಆ ಅವೇರ್ನೆಸ್ ಪ್ರೋಗ್ರಾಮನ್ನು, ಅರಿವು ಮೂಡಿಸ್ತಕ್ಕಂಥ ಕಾರ್ಯಕ್ರಮವನ್ನು ಮಾಡಿದ್ದಾರೆ. ಈ ಕಾರ್ಯಕ್ರಮವನ್ನು ಇಲ್ಲಿ ನಿಯೋಜಿಸ್ತಕ್ಕಂಥದ್ರ ಹಿಂದೆ, ಕಾರ್ಯಕ್ರಮವನ್ನು ನಿರ್ವಹಿಸ್ತಕ್ಕಂಥದ್ರ ಹಿಂದೆ ನಮ್ಮ ಇದೇ ಇನ್ಫೋಸಿಸ್ ಫೌಂಡೇಶನ್ನಿನ ಆ, ಸುಧಾಮೂರ್ತಿಯವರ ಆ, ಸಹಚರರ ಆ, ಬಹಳಷ್ಟು ಸನ್ನಿಹಿತರಾಗಿರ್ತಕ್ಕಂಥ ಮಾರ್ಕೊಂಡ ರೆಡ್ಡಿಯವರ ಅಣ್ಣ, ರಮೇಶ್ ರೆಡ್ಡಿಯವರ ಮಗ ಸೂರಜ್ ಅಂತಕ್ಕಂಥವರು ಬಹಳಷ್ಟು ಶ್ರಮವನ್ನು ವಹಿಸಿದ್ದಾರೆ. ಮೊದಲು ಈ ಕಟ್ಟಡವನ್ನು ಕಟ್ಕೊಳ್ತಕ್ಕ ಕಟ್ಟಿಕೊಡ್ತಕ್ಕಂಥದ್ರಲ್ಲಿ ಅವರ ತಂದೆ ನಮಗೆ ಬಹಳಷ್ಟು ಸಹಾಯ ಮಾಡಿದರು. ಅದೇ ರೀತಿಯಲ್ಲಿ ಇಂಥದ್ದೊಂದು ಒಳ್ಳೆಯ ಕಾರ್ಯಕ್ರಮವನ್ನು ನಮ್ಮ ನನ್ನ ಹೆಸರು N L Srinivas, head master, S V V H S Nangli.
ಇವತ್ತು ಕಾರ್ಯಕ್ರಮ ಏನೇನಿದೆ ಸರ್?
ಇವತ್ತಿಂದು ಮರ ನೆಡ್ತಕ್ಕಂಥ ಕಾರ್ಯಕ್ರಮ ಇತ್ತು.
ಹಸಿರು ಮಾಡ್ತಕ್ಕಂಥದ್ದು ಅದು ತುಂಬ ಇಷ್ಟ ಆಯಿತು ನನಗೆ. ನಾನು ಅವ್ರಿಗೆ ಹೇಳಿದ್ದೀನಿ, "Your hearts are clean and you are making our campus green" ಅಂತ ಹೇಳಿದ್ದೀನಿ. ಅದೇ ರೀತಿಯಾಗಿರ್ತಕ್ಕಂಥ ಬೇರೆ ಬೇರೆ ಕಾರ್ಯಕ್ರಮಗಳು, ಸಮಾಜದಲ್ಲಿರ್ತಕ್ಕಂಥ ಒಂದು ಬೇರೆ ಸಮಸ್ಯೆಗಳಿಗೆ ಪರಿಹಾರವನ್ನು ಹುಡುಕ್ತಕ್ಕಂಥ ಒಂದು ಕಾರ್ಯಕ್ರಮಗಳನ್ನು ಕೂಡ ಅವರು ಹಂ ಹಂಚ್ಕೊಂಡಿದ್ದಾರೆ ಮತ್ತು ಹಮ್ಮಿಕೊಂಡಿದ್ದಾರೆ. ಹಂಚ್ಕೊಂಡಿರೋದು ಅಂತಂದರೆ, ಇಲ್ಲಿರ್ತಕ್ಕಂಥ ಎಲ್ಲ ಶಾಲೆಗಳಲ್ಲೂ ಕೂಡ ಆ ಮಕ್ಕಳು ತಮ್ಮದೇ ಆಗಿರ್ತಕ್ಕಂಥ ಒಂದು ಗ್ರೂಪ್ಗಳನ್ನಾಗಿ ಮಾಡಿಕೊಂಡು ಒಂದೊಂದು ಶಾಲೆಗೆ ಹೋಗಿ ಈ ರೀತಿಯ ಕಾರ್ಯಕ್ರಮಗಳನ್ನು ಅಲ್ಲಿ ಕೂಡ ಇವತ್ತಿನ ದಿನ ಮಧ್ಯಾಹ್ನದ ಒಂದು ಊಟದವರೆಗೂ ಮಾಡಿ, ಮಧ್ಯಾಹ್ನದ ಊಟಕ್ಕೆ ಮತ್ತೆ ನಮ್ಮ ಶಾಲೆಗೆ ಬಂದು ಇಲ್ಲಿ ಊಟ ಸೇವಿಸಿ, ಮತ್ತೆ ಆ ಕಾರ್ಯಕ್ರಮಗಳಿಗೆ ಅದೇ ಶಾಲೆಗಳಿಗೆ ಮತ್ತೆ ಹೋಗಿ ಮಾಡ್ಕೊಂಡು ಬರ್ತೀವಿ ಅಂತ ಹೇಳ್ತಾ ಇದ್ದಾರೆ. ಇದು ನಿಜವಾಗ್ಲೂ ಕೂಡ ಶ್ಲಾಘನೀಯವಾಗಿರ್ತಕ್ಕಂಥ ಕಾರ್ಯಕ್ರಮ. ಕ್ರೈಸ್ತ್ ಕಾಲೇಜಿನ ಅಧ್ಯಾಪಕರಿಗೆ ಮತ್ತು ಆ ವಿದ್ಯಾರ್ಥಿಗಳಿಗೆ ನಾವು ತುಂಬು ಹೃದಯದ ಒಂದು ಆ, ಅಭಾರಿ ಆ, ಏನ, ತುಂಬು ತುಂಬು ಹೃದಯದ ಒಂದು ಸ್ವಾಗತವನ್ನು ಮತ್ತು ಅವರಿಗೆ ಅಭಿನಂದನೆಗಳನ್ನು ಸಲ್ಲಿಸ್ತೇವೆ.